Welcome back my YouTube channel. ಇವತ್ತಿನ ಕರ್ಣ ಸೀರಿಯಲ್ ಎಪಿಸೋಡಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕೂ ಮುಂಚೆ ನಿನ್ನೆದ್ರಲ್ಲಿ ಒಂದು ಸಣ್ಣ ಝಲಕ್ ನೋಡ್ಕೊಬರೋಣ. ಕಾರ್ತಿಕ್ಗೆ ನಿಧಿ ವಾರ್ನ್ ಮಾಡಿ ಹೋಗ್ತಾಳೆ, ನನಗೆ ನೀನಂದರೆ ಇಷ್ಟ ಇಲ್ಲ, ನಾನು ಕರ್ಣ ಸರ್ನ ಲವ್ ಮಾಡ್ತಾ ಇರೋದು ಅದು ನಿನಗೂ ಗೊತ್ತು, ಸುಮ್ಮನೆ ಈ ಥರ ಎಲ್ಲ ನೀನು ಮಾಡೋಕ್ಕೆ ಹೋಗಬೇಡ ಅಂತೇಳಿ. ಹಂಗೆ ಹೇಳಿ ಹೋಗಬೇಕಾದ್ರೆ ಅಲ್ಲಿ ನಯನತಾರ ಬರ್ತಾಳೆ. ಏನು ಕಾರ್ತಿಕ್ ಲವ್ವಾ ಅಂತ ಹೇಳಿದಾಗ ಅವಳು ಅವನಿಗೆ ಶಾಕ್ ಆಗುತ್ತೆ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಆಗಿರುತ್ತೆ. ಸೊ ಇವತ್ತಿನ ಎಪಿಸೋಡಲ್ಲಿ ನಿತ್ಯ ಕರ್ಣನಿಗೆ ಫೋನ್ ಮಾಡಿ ಮಾರಿಗುಡಿಗೆ ಹೋಗೋಣ ಬರ್ತೀರಾ ಅಂತ ಕೇಳಿದಾಗ ಕರ್ಣ, ಓ ನೀವು ಕರೆದ್ರೆ ನಾನು ಬರದೇ ಇರ್ತೀನ, ಬರ್ತೀನಿ ಅಂತ ಹೇಳಿ ಗ್ರ್ಯಾಂಡಾಗಿ ರೆಡಿ ಆಗ್ತಾನೆ. ಸೊ ರೆಡಿ ಆಗೋದು ನೋಡಿಬಿಟ್ಟು ನಯನತಾರ, ದೂರ ಹೊರಟಿದೀಯಾ, ಎಲ್ಲಿ ಹೋಗಿದೀಯಾ, ಎಲ್ಲಿ ಹೋಗ್ತಾ ಇದೀಯಾ ಕರ್ಣ ಅಂತ. ಅದಕ್ಕೆ ನಯನತಾರ ಹೇಳ್ತಾಳೆ, ಸಾರಿ ಕರ್ಣ ಹೇಳ್ತಾನೆ, ಅತ್ತೆ ನಾನು ಮಾರಿಗುಡಿಗೆ ಹೋಗ್ತಾ ಇದ್ದೀನಿ ಅಂತ. ಫುಲ್ಲು ಶಾಕ್ ಆಗುತ್ತೆ ನಯನತಾರಂಗೆ. ಯಾಕೆ ಏನು ಅಂತ ಹೇಳಿ ಆವಾಗ ಹೇಳಲ್ಲ. ಮಾರಿಗುಡಿದು ಒಂದು ಒಂದಿಷ್ಟು ಕ್ಲಿಪ್ಪಿಂಗ್ ಹಾಕ್ತಾರೆ. ಆಮೇಲೆ ನಿಧಿ ಮತ್ತು ಕರ್ಣ ಗಾಡೀಲಿ ಹೋಗೋದು. ಈ ಥರ ವೆದರಲ್ಲಿ ನಾನು ಮತ್ತು ನನ್ನ ಕಾರ್ತಿಕ್ ಅಂದರೆ ಇಲ್ಲಿ ಕರ್ಣನಿಗೆ ಸ್ವಲ್ಪ ಸಿಟ್ಟು ಬರ್ಸ್ಲಿಕ್ಕೆ ಅಥವಾ ಅವ್ರ ಮನಸ್ಸಲ್ಲಿರೋದು ಏನು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಈ ಥರ ಇಲ್ಲಿ ನಿಧಿ ಮಾಡ್ತಾ ಇದ್ದಾಳೆ. ಸೊ ಲಾಂಗ್ ಡ್ರೈವ್ ಈ ಥರ ಹೋದರೆ ತುಂಬ ಚೆನ್ನಾಗಿರುತ್ತೆ, ಏನಂತೀರಾ ಕರ್ಣ ಸರ್ ಅಂತ. ಇಲ್ಲಿ ಕರ್ಣ ಬೈಕೊಳ್ತಾಳೆ, ಇಲ್ಲಿ ಬಂದರೂ ಕಾರ್ತಿಕ್ ಜಪ ಬಿಡ್ತಾ ಇಲ್ಲಲ್ಲ ಇವಳು ಅಂತೇಳಿ. ಆಲ್ರೆಡಿ ತಂಗಿ ಒಂದು ಲವ್ ಸ್ಟೋರಿ ಹೇಳಿರ್ತಾಳೆ, ಇವಳು ಲೆಕ್ಚರ್ನ ಲವ್ ಮಾಡಿ ಅವ್ನು ಇಷ್ಟಪಟ್ಟಿಲ್ಲ ಅಂತ ಬೇರೆಯವ್ರನ್ನ ನಮ್ಮ ಲೆಕ್ಚರ್ ಲವ್ ಮದುವೆ ಆದರು ಅಂತೇಳಿ ಅದು ಬೇರೆ ಅವನಿಗೆ ಇರುಸು ಮುರುಸಾಗ್ತಾ ಇರುತ್ತೆ. ಇಲ್ಲಿ ನಯನತಾರ ಕರ್ಣನಿಗೆ ಮಾರಿಗುಡಿಗೆ ಹೋದರೆ ಅವನ ಜನ್ಮದ ಗುಟ್ಟು ಗೊತ್ತಾಗುತ್ತೆ ಅಂತೇಳಿ ತುಂಬ ಹೆದರಿಕೆ ಆಗ್ತಾ ಇರುತ್ತೆ ಅವಳಿಗೆ. ಸೊ ಮಾರಿಗುಡಿಗೂ ಹಾಗೂ ಕರ್ಣನಿಗೂ ಒಂದು ಜನ್ಮದ ನಂಟಿದೆ ಅಂತ ಗೊತ್ತಾಗುತ್ತೆ, ಕ್ಯೂರಿಯಾಸಿಟಿ ಆಗಿದೆ. ಇಲ್ಲಿ ದಾರಿ ಉದ್ದಕ್ಕೂ ನಿಧಿ ಕರ್ಣನ ರೇಗಿಸ್ತಾನೆ ಹೋಗ್ತಾಳೆ. ಸೊ ಇವತ್ತಿನ ಎಪಿಸೋಡ್ ಈ ಥರ ಇರುತ್ತೆ. ಸೊ ಇವತ್ತಿನ ಎಪಿಸೋಡ್ ಹೇಗನ್ನಿಸುತ್ತೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ಸೀರಿಯಲ್ ರಿವ್ಯೂ ಒಟ್ಟಿಗೆ. Thank you.